ನನ್ನ ಮಕ್ಳಿಗೆ ಇಬ್ರಿಗೂ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ ಲಾಸ್ಟ್ ವ್ಲಾಗಲ್ಲಿ. ನನ್ನ ಮಗಳನ್ನ ಫಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದೆ. ಅವಳೇ ಸಿರಪ್ ಕುಡಿತೀನಿ ಕರ್ಕೊಂಡೋಗು ಮಮ್ಮ ಅಂದ್ಲು ಫಾರ್ the first time. ಆಮೇಲೆ ನನ್ನ ಮಗನ ಕರ್ಕೊಂಡೋಗಿದ್ದೆ, ಅವನಿಗೂ ನೆಗಡಿ, ಜ್ವರ, ಕೆಮ್ಮು ಎಲ್ಲ ಇತ್ತು. ಎಲ್ಲ ತೋರಿಸ್ಕೊಂಡು ಮನೆಗೆ ಬಂದ್ವಿ. ಆಮೇಲೆ ನನ್ನ ಮಗಳು ಮ್ಯಾಗಿ, ಮೊಟ್ಟೆ ಮ್ಯಾಗಿ ಇಷ್ಟಪಡ್ತಾಳೆ ಅವಳು. ಬಾಯೆಲ್ಲ ಕೆಟ್ಟೋಗಿರುತ್ತಲ್ಲ ಮಕ್ಕಳಿಗೆ ಔಷಧಿ ಕುಡಿದು ಕುಡಿದು, ಮ್ಯಾಗಿ ಮಾಡಿಸ್ಕೊಂಡು ತಿಂದಳು. ತಿಂದ್ಬಿಟ್ಟು ಹಾಗೆ ಟಿ ವಿ ನೋಡಿಕೊಂಡು ಔಷಧಿ ಕುಡ್ಕೊಂಡು ಮಲ್ಕೊಂಡಿದ್ಲು. ಆಮೇಲೆ ಕೊರಿಯರವ್ರು ಬಂದಿದ್ದರು. ಮೈಕು ಮತ್ತು ಟ್ರೈಪಾಡು ಸ್ಟ್ಯಾಂಡು ಆರ್ಡ್ರ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಒನ್ ವೀಕ್ ಆಯಿತು ಬರೋದಕ್ಕೆ. ಡೆಲಿವರಿಯವರು ಓಪನ್ ಬಾಕ್ಸ್ ರಿಟರ್ನ್ ಇದೆ, ಇಲ್ಲೇ ಚೆಕ್ ಮಾಡ್ತೀನಿ ಅಂತ ಅಂದರು ಮೈಕ್ನ. ಸರಿ ಅಂದ್ಬಿಟ್ಟು ಚೆಕ್ ಮಾಡ್ತಾಯಿದ್ರು. ಅವರೇ ಬಿಚ್ಚಿ ಎಲ್ಲ ತೋರಿಸಿ ಏನೇನಿದೆ ಅಂತೆಲ್ಲ ತೋರಿಸಿದ್ರು. ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ರಿಟರ್ನ್ ಮಾಡಿ ಅಂತ ಅಂದರು. ನಾನು ಇರಲಿ ಯಾವುದಕ್ಕೂ ನೋಡೋಣ, ಒಂದ್ಸಲ ಟೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ರಿವ್ಯೂ ಹೇಳ್ತೀನಿ ನೋಡಿ ಈಗ ಹೇಗಿದೆ.
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀ ಸಂದೀಪ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ಅವ್ರು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತು ನಾನು ಯೂಟ್ಯೂಬ್ಗೆ ಅಂತಲೇ ಒಂದು ಮೈಕು ಮತ್ತು ಟ್ರೈಪಾಡ್ ತೊಗೊಂಡಿದ್ದೀನಿ. ಅದು ಎಲ್ಲಿ ತೊಗೊಂಡೆ, ಎಷ್ಟಾಯಿತು ಮತ್ತು ತೊಗೋಬೇಕಾ ತೊಗೋಬಾರ್ದಾ ಅನ್ನೋ ರಿವ್ಯೂಸ್ನ ಇವತ್ತು ನಾನು ಹೇಳ್ತೀನಿ. ಹೇಗಿದೆ, ಹೇಗೆ ವರ್ಕ್ ಆಗ್ತಿದೆ ಅದು ಅಂತ. ಬನ್ನಿ, ಫಸ್ಟು ನಾನು ಮೈಕ್ ಬಗ್ಗೆ ಹೇಳ್ತೀನಿ. ನೋಡಿ, ಇದು ಕೆ ಏಯ್ಟ್ ಅಂತ ಅಂದ್ಬಿಟ್ಟು ಇದು ಒಳಗಡೆ ಈ ರೀತಿ ಇದೆ. ಇದು ವ್ಯಾರಂಟಿ ಕಾರ್ಡು ನೋಡಿ, ಇದು ಒಂದಿದೆ. ಇದು ಮೈಕು ಕಾಣಿಸ್ತಿದ್ಯಾ? ಮತ್ತು ಇದು ಫೋನಿಗೆ ಕನೆಕ್ಟ್ ಮಾಡ್ಕೊಳ್ಳೋದು. ಇದು ಚಾರ್ಜಿಗೆ ಹಾಕಬೇಕಿದು, ಚಾರ್ಜ್ಗೆ ಅಂತ ವಯರು ಕೊಟ್ಟಿದ್ದಾರೆ. ನೋಡಿ, ಒಂದು ಚಾರ್ಜಿಂಗ್ ವಯರ್ ಕೊಟ್ಟಿದ್ದಾರೆ. ಇದು ಈ ರೀತಿ ಕನೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಕನೆಕ್ಟ್ ಮಾಡ್ಕೊಂಡು ಚಾರ್ಜಿಂಗ್ ಹಾಕಬೇಕು. ಆಮೇಲೆ ಇದೊಂದು ಕನೆಕ್ಷನ್ ಕೊಟ್ಟಿದ್ದಾರೆ, ಕನೆಕ್ಟಿವಿಟಿ ಇದೊಂದು ಕೊಟ್ಟಿದ್ದಾರೆ. ಚೆನ್ನಾಗಿದೆ ಇದು, ಆ್ಯಕ್ಚುಲಿ ಚೆನ್ನಾಗಿದೆ.
ನೋಡಿ, ಇದು ಟ್ರೈಪಾಡ್ ಸ್ಟ್ಯಾಂಡು. ನನಗೇನೋ ಇದು ಅಷ್ಟು ವರ್ತ್ ಅನ್ನಿಸ್ಲಿಲ್ಲ, ಯಾಕಂದರೆ ನನ್ನ ಮೊಬೈಲ್ ವೆಯ್ಟ್ ಇದೆ, ಅದು ಸ್ಟ್ಯಾಂಡು ಸ್ವಲ್ಪ ವೆಯ್ಟ್ಲೆಸ್ ಥರ ಅನ್ನಿಸ್ತಿದೆ. ಓಕೆ, ಮ್ಯಾನೇಜಬಲ್ಲು, ಪರವಾಗಿಲ್ಲ ಅನಿಸ್ತು ಫಾರ್ ಟೈಮ್ ಬೀಯಿಂಗ್ ಎಮರ್ಜೆನ್ಸಿಗೆ. ಈ ರೀತಿ ಸ್ಟ್ರೆಚ್ಚು ಮಾಡ್ಕೋಬೋದು ಇದು ಕಂಫರ್ಟಬಲಾಗಿ. ಆದರೆ ನನ್ನ ಮೊಬೈಲ್ ವೆಯ್ಟ್ ಇರೋದ್ರಿಂದ ನನಗೆ ಸ್ವಲ್ಪ ಅದು ಸ್ಟ್ಯಾಂಡು ಭಾರ ತಡ್ಕೊಳ್ಳಲ್ಲ ಅಂತ ಅನ್ನಿಸ್ತಿದೆ. ಆದರೂ ಓಕೆ ಓಕೆ ಅಷ್ಟೆ, ಮನೇಲಿ ಯೂಸ್ ಮಾಡ್ಕೋಬೋದು. ಇದು ನೆಕ್ಸ್ಟು ಮೈಕು ಫುಲ್ ಡೀಟೇಲಾಗಿ ನಾನು ಹೇಳಿದ್ದೀನಿ. ಈ ರೀತಿ ಇರುತ್ತೆ. ಅವ್ರು ಮುಂಚೆನೇ ಅನ್ಬಾಕ್ಸ್ ಮಾಡಿದರು.
ಎಲ್ಲ ಚೆನ್ನಾಗಿದೆ ಅನ್ನಿಸ್ತು. ಸೌಂಡ್ ವೈಸು ಓಕೆ ಅಂತ ಅನ್ನಿಸ್ತು ನನಗೆ. ಎಮರ್ಜೆನ್ಸಿಗೆ ಈ ರೀತಿ ತೊಗೋಬೋದು ಟೆಸ್ಟ್ ಮಾಡೋದಕ್ಕೆ. ಓಕೆ ಓಕೆ ಅನ್ನಿಸ್ತು ನನಗೆ ಎರಡು.
ಸೊ ನೋಡಿದ್ರಲ್ಲ ನಾನು ಯಾವುದು ಟ್ರೈಪಾಡ್ ಮತ್ತು ಮೈಕ್ ತೊಗೊಂಡಿದ್ದೀನಿ ಅಂತ. ನಾನು ತೊಗೊಂಡಿದ್ದು ನನಗೆ ವರ್ತ್ ಅಂತ ಅನ್ನಿಸ್ತು ಮತ್ತು ಸೌಂಡ್ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ತೊಗೋಬೇಕು ಅಂತ ಅನಿಸುತ್ತೆ ಮತ್ತು ಅಂದ್ಕೊಂಡಿದ್ದೀರಾ ಅವರು ನನಗೆ ಕಮೆಂಟ್ ಮಾಡಿ, ನಾನು ಲಿಂಕ್ ಹಾಕ್ತೀನಿ. ನಾನು ತೊಗೊಂಡಿದ್ದು ಫ್ಲಿಪ್ಕಾರ್ಟಲ್ಲಿ ಒನ್ ವೀಕ್ ಆಯಿತು ಡೆಲಿವರಿ ಆಗೋದಕ್ಕೆ. ನಿಮ್ಗೇನಾದ್ರು ತೊಗೋಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ಎಷ್ಟಾಯಿತು ಏನು ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀನಿ. ಸೌಂಡ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ, ನಾನು ಒಂದ್ಸಲ ಟೆಸ್ಟ್ ಮಾಡಿದ್ದೀನಿ, ಚೆನ್ನಾಗಿದೆ. ತೊಗೋಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋ ಸ್ಟಾಪ್ ಮಾಡ್ತಾಯಿದ್ದೀನಿ. Thank you so much.